ಪಿಚ್ಚು ಮತ್ತು ವಿಕೆಟ್ದ ಉಸ್ತುವಾರಿ ನೋಡ್ಕೊಳ್ತಾ ಇದ್ದೇನೆ ಆರ್ಗನೈಸಿಂಗ್ ಕಮಿಟಿಯಿಂದ. ಶಿವಾನಂದ್ ಗುಂಜಾಳ್ ಅಂತ ಹುಬ್ಬಳ್ಳಿಯಿಂದ ಬರ್ತಾ ಇದ್ದೇನೆ. ನಾನು ರೆಗ್ಯುಲರ್ ಆಗಿ ಇಲ್ಲಿ ಒಂದು 3-4 ಸಲ ಬಂದು ವಿಕೆಟ್ ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದೇವೆ. ಇದು ಒಂದು ಗೋಕಾಕ್ ನಗರಕ್ಕೆ ಬಹಳ ದಿನ ಮೇಲೆ ಬರುವಂಥ ಒಂದು ಉತ್ತಮವಾದ ಹಬ್ಬದ ವಾತಾವರಣ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾಕಂದರೆ ಶ್ರೀ ಲಕ್ಷ್ಮಣರಾವ್ ಆರ್ ಜಾರಕಿಹೊಳಿ ಅವರ ಮೆಮೋರಿಯಲ್ ಟ್ರೋಫಿ ನಾವು ಪ್ರಥಮ ಬಾರಿಗೆ ಟರ್ಫ್ ವಿಕೆಟ್ನಲ್ಲಿ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಕೈಗೊಳ್ತಾ ಇದ್ದೇವೆ. ಆಲ್ರೆಡಿ ಈಗ ನಾವು 38 ಸರ್ಕಲ್ಲು ಪಿಚ್ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದೇವೆ. ಕೊಲ್ಹಾಪುರದಿಂದ ಬರ್ಮಡಾ ಲಾನು ಮತ್ತು ಕೊರಿಯನ್ ಲಾನ್ ತಂದು ಆಲ್ರೆಡಿ ಪ್ಲ್ಯಾಂಟ್ ಮಾಡಿದ್ದೇವೆ. ಹೋಪ್ that ಅಂದರೆ ಆದಷ್ಟು ಬೇಗ ನಾವು ಅದು ಪ್ರಿಪ್ರೇಷನ್ ವಿಕೆಟ್ ರೆಡಿ ಮಾಡಿ ಮುಂಬರುವ ಒಂದು ಉತ್ತಮವಾದ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯ ಅಫಿಲಿಯೇಟೆಡ್ ಆದಂಥ ಒಂದು ಈ ಒಂದು ಕ್ರಿಕೆಟ್ ಪಂದ್ಯಾವಳಿಗೆ ಅಫಿಲಿಯೇಟೆಡ್ ಆಲ್ರೆಡಿ ನಮಗೆ ಪರ್ಮಿಷನ್ ಸಿಕ್ಕಿದೆ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ವತಿಯಿಂದ. ಈ ಒಂದು ಟೂರ್ನಮೆಂಟ್ ಮಾಡುವಂಥ ಕಾರ್ಯಕ್ರಮ ಹಾಕ್ಕೊಂಡಿದ್ದೇವೆ. ಇದರಲ್ಲಿ ಪ್ರಥಮವಾಗಿ ನಾವು ಪ್ರಥಮ ಪ್ರೈಸ್ ಅಂದರೆ ಇವನ್ ಖುಷಿ ಏನಾಗ್ತದೆ, ಹುಬ್ಬಳ್ಳಿಯಲ್ಲಿ ನಾವು ಮಾಡಿದಾಗೂ 2,51,000 ರೂಪಾಯಿ ಕ್ಯಾಶ್ ಪ್ರೈಸ್ ಇಟ್ಟಂಥ ಉದಾಹರಣೆಗಳಿಲ್ಲ. ಈ ಒಂದು ಉತ್ತಮ ದುಡ್ಡಿಂದಂತಲ್ಲ, ಜನ ಹೊರಗಿಂದ ಜನ ಇಲ್ಲಿ ಬರಬೇಕು ಅಂದರೆ ಹುಬ್ಳಿಗಾದರೆ ಡೈರೆಕ್ಟ್ ಫ್ಲೈಟು ಎಲ್ಲ ಕನ್ವೀನಿಯಂಟ್ ಇದೆ. ಇಲ್ಲಿ ಬಂದು ಬೇರೆ ಬೇರೆ ತಂಡಗಳು ಬಂದು ಆಟ ಆಡಿ ನಮ್ಮ ಇಲ್ಲಿರುವಂಥ ಗ್ರಾಮೀಣ ಕ್ರೀಡಾಪಟುಗಳಿಗೆ ಉತ್ಸಾಹ ತುಂಬಲಿ ಅನ್ನುವಂಥ ಉದ್ದೇಶದಿಂದ ನಮ್ಮೆಲ್ಲ ತಂಡ ಒಂದು ಡಿಸ್ಕಷನ್ ಮಾಡಿ ಒಂದು ಅಂತಿಮ ಹಂತಕ್ಕೆ ಬಂದಿದ್ದೇವೆ. ಅಂದರೆ ಪೂರ್ವಭಾವಿಯಾಗಿ ಅಂದರೆ ಈಗ ನಾವು ಜಸ್ಟ್ we are started ಏನು ಮಾಡಬೇಕಂತೆಲ್ಲ ಮಾಡ್ತಾ ಇದ್ದೇವೆ. ಫಸ್ಟ್ ಪ್ರೈಸ್ ನಾವು ಒಂದು 2,51,000 ರೂಪಾಯಿ ಕ್ಯಾಶ್ ಪ್ರೈಸ್ ಇಟ್ಕೊಂಡಿದ್ದೇವೆ. ಹಾಗೂ ಕಿಶೋರ್ ಶೆಟ್ಟಿ ಅವರು ನಮ್ಮ ಇವರು 1,50,000 ರೂಪಾಯಿ ರನ್ನರ್ಸ್ ಅಪ್ ಮಾಡಿದ್ದಾರೆ. ಲಖನ್ ಸಾವ್ಕಾರರು 2,51,000 ರೂಪಾಯಿ ಆಲ್ರೆಡಿ ನಾವು ಬ್ರೋಷರ್ ಕೊಟ್ಟಿದ್ದೇವೆ. ಅದೆಲ್ಲ ನಾನು ಬ್ರೀಫಾಗಿ ನೋಡಿದಾಗ ಒಂದು ಐಡಿಯಾ ಬರ್ತೈತೆ ನಿಮ್ಗೇನಂತೆ. ಮ್ಯಾನ್ ಆಫ್ the match ಸಹ ನಾವೊಂದು ವೆಹಿಕಲ್ ಇಡಬೇಕನ್ನುವಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಮತ್ತು ಇನ್ನೊಂದು ಮುಖ್ಯವಾಗಿ ನಾವು ಇದನ್ನು ವೈಟ್ ಬಾಲ್ನಿಂದ ಆಡುವಂಥ ಕಾರ್ಯಕ್ರಮವನ್ನು ಹಾಕ್ಕೊಳ್ತಾ ಇದ್ದೇವೆ. T20 tournament ಇರೋದ್ರಿಂದ, leather ball same T20 turf ಇರೋದ್ರಿಂದ white ball we are trying to ನಾವು SG ಬಾಲಿಂದ ತರಿಸ್ಲಿಕ್ಕೂ ಪ್ರಯತ್ನ ನಡೆಸ್ತಾ ಇದ್ದೇವೆ. ಈಗಾಗಲೇ ನಾವು ಕರ್ನಾಟಕ, ತಮಿಳುನಾಡು, ಗೋವಾ, ಮಹಾರಾಷ್ಟ್ರ, ಮುಂಬೈ ಎಲ್ಲ ತಂಡಗಳು ಆಸಕ್ತಿ ತೋರಿಸಿದ್ದಾವೆ. ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ನಾವು ಯಾವ ಟೀಮ್ ಬರ್ತಾ ಇದ್ದೇವೆ, ಎಲ್ಲಿಂದ ಟೀಮ್ ಬರ್ತಾವೆ ಅಂತೇಳಿ ತಮ್ಮೆಲ್ಲರೂ ಕರೆದುಕೊಂಡು ಇನ್ನೂ ಒಂದು ಸಲ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಅವ್ರ ಗಮನಕ್ಕೆ ತರ್ತಾ ಇದ್ದೇವೆ. ಬಟ್ ನಿಮ್ಮದೆಲ್ಲ ಇದೊಂದು ಹೈಲೈಟ್ ಮಾಡಲಿಕ್ಕೆ ಅಥವಾ 16 ಟೀಮ್ ಬರ್ತಾ ಇದ್ದಾವೆ ರೀ. 16 ಟೀಮ್ ಇನ್ವಿಟೇಷನಲ್ ಟೂರ್ನಮೆಂಟ್,
ನೀವು ಯಾರಿಗೆ ಇನ್ವೈಟ್ ಮಾಡ್ತೀರ ಅವ್ರು ಅಷ್ಟೇ.
ಓಪನ್ ಇನ್ವಿಟೇಷನ್ 16. ಹಾಂ, ಏನು
ಇದು one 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 open invitation tournament ಅಂತೇಳಿ ಹಾಕಿದ್ದೀವಿ ನಾವು. ಇದರಲ್ಲಿ ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು, ಗೋವಾ ಆ್ಯಂಡ್ ಕರ್ನಾಟಕ ಟೋಟಲ್ 16 ಟೀಮ್ ನಾವು ಇನ್ವೈಟ್ ಮಾಡ್ಬೇಕಂತೇಳಿ ನಮ್ಮ ಪ್ಲ್ಯಾನ್ ಇದೆ. ಇನ್ನು one team is from Gokak local,
ಅಂದರೆ
Gokak, Belagavi, Hubli and Chikkodi ಅಂತ ತೊಗೋಬೇಕಂತ 16 ಟೀಮ್ ಮಾಡಿದ್ದೀವಿ ನಾವು.
ನಾಲ್ಕು ಭಾಗ ಮಾಡಿ ನಾಲ್ಕು ಮಾಡಿದರೆ ಕನಿಷ್ಠ ಒಂದು ತಂಡ 3 ಮ್ಯಾಚ್ ಆಡುವಂಥ ಕಾರ್ಯಕ್ರಮ ನಾವು ಪ್ಲಾನ್ ಮಾಡ್ತೀವಿ.
ಲೀಗ್ ಕಮ್ ನಾಕೌಟ್ ಬೇಸಿಸ್ ಮೇಲೆ ಮಾಡ್ತಾ ಇದ್ದೀವಿ tournament.
Top team will be qualify for the semifinal.
Semifinals.
December
ಸ್ಟಾರ್ಟ್ ಆಗ್ತದೆ ರೀ ಅದು ಎಷ್ಟು ದಿವಸ?
22nd onwards ಅಂತ ಇಟ್ಕೊಂಡಿದ್ವಿ. ಅಂದರೆ ಒಂದು ಸ್ವಲ್ಪ ಪಿಚ್ ರೆಡಿ ಆದ ಕೂಡಲೇ ಇದು ಮಾಡ್ತೀವಿ.
ಸಿಚುವೇಶನ್ ನೋಡ್ಕೊಂಡು.
ಯಾಕಂದರೆ ಹೊಸದಾಗಿ ಮಾಡ್ತಾಯಿದ್ದೀವಿ ಟರ್ಫ್ ಕ್ರಿಕೆಟ್, it takes time. ಈಗ ಆಲ್ರೆಡಿ 60% ಕಂಪ್ಲೀಟ್ ಆಗಿದೆ. ಇನ್ನೊಂದು 8-10 ದಿವಸ ನಮಗೆ ಎಲ್ಲ ಕ್ಲಿಯರ್ ಪಿಕ್ಚರ್ಸ್ ಇದೆ. ಬಟ್ ಟೆಂಟೇಟಿವ್ 22ಗೆ ಮಾಡ್ಬೇಕಂತೇಳಿ ನಮ್ಮದು ಉದ್ದೇಶ ಇದೆ.
ಎಂಟ್ರೆನ್ಸ್ ಫೀ ಏನದ ಸರ್?
ಎಂಟ್ರೆನ್ಸ್ ಫೀ 10,000 ಇದೆ. ಆಮೇಲೆ ಸೆಮಿಫೈನಲ್ಸ್ ಯಾರು ಇದು ಆತಾರಲ್ಲ ಅವರಿಗೆ ನಾವು ಅದನ್ನು ವಾಪಸ್ ಕೊಟ್ಬಿಡ್ತೀವಿ.
ಹಾಂ, ಈಗ ನಮ್ಮ ತಿಳಿದ ಮಟ್ಟಿಗೆ ಒಂದು 14-15 ವರ್ಷದ ಆದ ನಂತರ ಒಂದು ಬೃಹತ್ ಟೂರ್ನಮೆಂಟು ಗೋಕಾಕ್ ಬರುವಂಥದ್ದು ಒಂದಿಟ್ಟು. ಇವನ್ ಬೆಳಗಾವಿಗಾದ್ರೂ ಇಷ್ಟು ದೊಡ್ಡ ಕ್ಯಾಶ್ ಪ್ರೈಸ್ ಯಾವುದೂ ಇಟ್ಟಿಲ್ಲ, ಹುಬ್ಳಿನೂ ಮಾಡಿಲ್ಲ. ನಾವು ಹುಬ್ಳಿ ಇರೋದ್ರಿಂದ, ಧಾರವಾಡ ಝೋನು ನಾವು ಕಮಿಟಿಲಿ ಇರೋದ್ರಿಂದ ಯಾವುದೋ ರೀತಿಯಿಂದ ಈ ರೀತಿ ಯಾವುದೋ ಕ್ರಿಕೆಟ್ ಟೂರ್ನಮೆಂಟು ನಮ್ಮ ಧಾರವಾಡ ವಲಯದಲ್ಲಿ ನಡೆದಿಲ್ಲ. ಎಲ್ಲ ಕ್ವಾಲಿಫೈಡ್ ಅಂಪೈರೇ ಬರ್ತಾರೆ, KSA qualified umpire, scorer, ಆಮೇಲೆ ಲೈವ್ ಟೆಲಿಕಾಸ್ಟ್ನೂ ಇದೆ.
ಮಾಡತ್ತಾರ
ಹಾಂ, ಬರ್ತಾರೆ.
ಕನ್ನಡ ಬೆಂಗಳೂರ್ದು 4 ಟೀಮ್ ಎಕ್ಸ್ಪೆಕ್ಟ್ ಮಾಡಾಕ್ತೀವಿ. ಬೆಂಗಳೂರು 4 ಟೀಮ್ ಬರ್ತವೆ. ಅವ್ರು 4 ಟೀಮ್ ಅವೆಲ್ಲ ಎ ಡಿವಿಷನ್ ಆಡಿದ್ದು ಟೀಮ್ ಅವರು. ಈಗ ಇನ್ನೊಂದೇನು ಈಗ.
ರಂಜಿ ಪ್ಲೇಯರ.
ಹಾಂ, ಈಗ ನಾವು ಟೀಮ್ ಇನ್ವಿಟೇಷನ್ ಕೊಟ್ಟ ಮೇಲೆ ಯಾವ ಟೀಮ್ ಬರ್ತಾವಲ್ಲ ಅದ್ರಾಗೆ ಟೀಮ್ ಬರ್ತಾರೆ.
ಈಗ ಅದು ಮುಂದೆ ಇನ್ವೈಟ್ ಮಾಡ್ತೀವಿ.
ಯಾಕಂದರೆ ಅಲ್ಲಿರುವಂಥ ಬೆಂಗಳೂರಿನಾಗಿರುವಂಥ ಫಸ್ಟ್ ಡಿವಿಷನ್ ಆಗಿ ಒಂದು 8-10 ಟೀಮ್ನವರು ಬೇರೆ ಬೇರೆ ರಂಜಿಯಲ್ಲಿ ಆಡ್ತಾರೆ. So definitely they will come. ಆಮೇಲೆ ಆ ಶೆಡ್ಯೂಲ್ ನೋಡಿಕೊಂಡು ಆಡ್ಬೇಕಾಗ್ತೈತೆ. ಈಗ ಮುಸ್ತಾಕ್ ಅಲಿ ಟ್ರಾಫಿ ನಡೆದಿದೆ, ಅದು ಆ ಟೈಮಿಂಗ್ ನೋಡಿಕೊಂಡು ಬಂದ ಬರ್ತಾರೆ.